ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಸುಪ್ರೀತಾ, ಧಾತ್ರಿ ಡ್ರೀಮ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉತ್ತರಭಾದ್ರಪದ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಉತ್ತರಭಾದ್ರಪದ ನಕ್ಷತ್ರ ಅನ್ನೋದು ನಕ್ಷತ್ರಗಳ ಸೀರೀಸಲ್ಲಿ ಇಪ್ಪತ್ತಾರನೆಯ ನಕ್ಷತ್ರ. ಈ ನಕ್ಷತ್ರ ಕಾಲಚಕ್ರದಲ್ಲಿ ಹನ್ನೆರಡನೆಯ ರಾಶಿ ಮೀನರಾಶಿಯಲ್ಲಿ ಬರುತ್ತೆ. ಮೀನರಾಶಿಯಲ್ಲಿ ಒಟ್ಟು ಮೂರು ನಕ್ಷತ್ರ ಬರುತ್ತೆ. ಪೂರ್ವ ಭಾದ್ರಪದ ನಕ್ಷತ್ರದ ಒಂದು ಪಾದ, ಉತ್ತರಭಾದ್ರಪದ ನಕ್ಷತ್ರದ ನಾಲ್ಕು ಪಾದಗಳು, ರೇವತಿ ನಕ್ಷತ್ರದ ನಾಲ್ಕು ಪಾದಗಳು. ಪೂರ್ವ ಭಾದ್ರಪದ ನಕ್ಷತ್ರದ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಈಗ ಉತ್ತರಭಾದ್ರಪದ ನಕ್ಷತ್ರ. ಈಗ ಒಂದು ರಾಶಿಯಲ್ಲಿ ಮೂವತ್ತು ಡಿಗ್ರಿ ಇರುತ್ತೆ ಅಲ್ವಾ? ಸೊ ಮೀನ ರಾಶಿಯಲ್ಲಿ ಇರ್ತಕ್ಕಂಥ ಮೂವತ್ತು ಡಿಗ್ರಿಯಲ್ಲಿ ಮೂರು ಡಿಗ್ರಿ ಇಪ್ಪತ್ತೊಂದು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತೆಗೆದುಕೊಳ್ಳುವಂಥದ್ದು ಉತ್ತರಭಾದ್ರಪದ ನಕ್ಷತ್ರ. ಅಂದರೆ ಯಾರು ಒಂದು ಮೀನ ರಾಶಿಯಲ್ಲಿ ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ ಮೂರು ಡಿಗ್ರಿ ಇಪ್ಪತ್ತೊಂದು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷದ ಒಳಗಡೆ ಇದ್ದರೆ ನಿಮ್ಮ ಒಂದು ಜನ್ಮ ನಕ್ಷತ್ರ ಉತ್ತರಭಾದ್ರಪದ ನಕ್ಷತ್ರ ಆಗಿರುತ್ತೆ ಅನ್ನೋದೇ ಇದರ ಅರ್ಥ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶನಿಗ್ರಹ. ಈ ನಕ್ಷತ್ರದವರಿಗೆ ತುಂಬಾನೇ ಒಂದು ಜ್ಞಾನ ಇರುತ್ತೆ. ಯಾಕಂತಂದ್ರೆ ಈ ನಕ್ಷತ್ರ ಸೇರ್ತಕ್ಕಂಥದ್ದು ಗುರುವಿನ ರಾಶಿ ಮೀನ ರಾಶಿ ಆಗಿರುವುದರಿಂದ ಗುರು ಮತ್ತು ನಕ್ಷತ್ರಾಧಿಪತಿ ಶನಿ ಎರಡೂ ಗ್ರಹ ಜ್ಞಾನವನ್ನು ಕೊಡ್ತಕ್ಕಂತಹ ಗ್ರಹ. ಆದ್ದರಿಂದ ಈ ಎರಡೂ ಗ್ರಹಗಳ ಶಕ್ತಿಯಿಂದ ಜ್ಞಾನ ತುಂಬಾನೇ ಹೆಚ್ಚಾಗಿರುತ್ತೆ. ಯಾವ ಫೀಲ್ಡಲ್ಲಿ ಜಾಸ್ತಿ ಇರುತ್ತೆ ಅಂತಂದ್ರೆ ಈ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರಗಳಲ್ಲಿ ಇವರಿಗೆ ಒಂದು ಹೆಚ್ಚು ಜ್ಞಾನ ಇರುತ್ತೆ. ಯಾಕಂದ್ರೆ ಈ ಮೀನರಾಶಿ ಅನ್ನೋದು ಕಾಲಚಕ್ರದಲ್ಲಿ ಹನ್ನೆರಡನೇ ಮನೆ. ಆದ್ದರಿಂದ ಇದು ಖರ್ಚು ಯಾವ ರೀತಿ ಬರುತ್ತೆ ಅನ್ನೋದನ್ನು ತೋರಿಸ್ತಕ್ಕಂತಹ ನಕ್ಷತ್ರಗಳು ಪೂರ್ವ ಭಾದ್ರಪದ, ಉತ್ತರಭಾದ್ರಪದ ಮತ್ತು ರೇವತಿ ನಕ್ಷತ್ರ. ಈ ಮೂರು ನಕ್ಷತ್ರಗಳು ನಮಗೆ ಖರ್ಚು ಎಷ್ಟು ಬರುತ್ತೆ ಜೀವನದಲ್ಲಿ ಅನ್ನೋದನ್ನು ತೋರಿಸ್ತಕ್ಕಂತಹ ನಕ್ಷತ್ರಗಳು. ಆದ್ದರಿಂದ ಈ ಉತ್ತರಭಾದ್ರಪದ ನಕ್ಷತ್ರದವರಿಗೆ ಶನಿ ಮತ್ತು ಗುರುವಿನ ಎನರ್ಜಿ ಎರಡೂ ಇರುವುದರಿಂದ ಇವರು ಮನಿ ಮ್ಯಾನೇಜ್ಮೆಂಟ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅಂದರೆ ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅನ್ನುವಂಥ ಕ್ಯಾಲ್ಕುಲೇಷನ್ ತುಂಬ ಚೆನ್ನಾಗಿ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಏನೇ ಒಂದು ಆರ್ಥಿಕ ಸ್ಥಿತಿಗೆ ಸಂಬಂಧಪಟ್ಟಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ಇವರು ಬಹಳನೇ ಯಶಸ್ವಿ ಆಗ್ತಾರೆ. ಇನ್ನು ಇವರಿಗೆ ಹಣಕಾಸು ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಹೆಚ್ಚು ಜ್ಞಾನ ಇರುವುದರಿಂದ ಇವರು ಒಳ್ಳೆ ಅಡ್ವೈಸರ್ ಆಗ್ಬೋದು ಅಥವಾ ಕನ್ಸಲ್ಟೆಂಟ್ ಆಗ್ಬೋದು. ಅಂದರೆ ಹಣಕಾಸನ್ನು ಒಂದು ಒಳ್ಳೆ ದಾರಿಯಲ್ಲಿ ಉಪಯೋಗ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಅದನ್ನು ಇನ್ನೊಬ್ಬರಿಗೆ ತಿಳಿಸಿಕೊಡುವಂತಹ ನೇಚರ್ ಈ ನಕ್ಷತ್ರದಲ್ಲಿ ಬರುತ್ತೆ. ಈ ನಕ್ಷತ್ರದ ಸಿಂಬಲ್ ಬಂದು ಟ್ವಿನ್ಸ್. ಅಂದರೆ ಇವರಿಗೂ ಕೂಡ ಒಂದು ಡ್ಯುಯಲ್ ನೇಚರ್ ಇರುತ್ತೆ, ಎರಡು ಡ್ಯುಯಲ್ ಪರ್ಸನಾಲಿಟಿ ಇರುತ್ತೆ. ಯಾಕಂತಂದರೆ ಈ ನಕ್ಷತ್ರ ಸಂಪೂರ್ಣವಾಗಿ ಸೇರ್ತಕ್ಕಂಥದ್ದು ಮೀನರಾಶಿಗೆ. ಮೀನರಾಶಿ ಒಂದು ಡ್ಯುಯಲ್ ಸೈನ್, ದ್ವಿಸ್ವಭಾವ ಇರ್ತಕ್ಕಂಥ ರಾಶಿ ಆಗಿರುವುದರಿಂದ ಇವರಿಗೂ ಕೂಡ ಟೂ ಡಿಫರೆಂಟ್ ಪರ್ಸನಾಲಿಟಿ ಇರುತ್ತೆ. ಅಂದರೆ ಹೊರಗಡೆನೇ ಒಂಥರ ಇರ್ತಾರೆ, ಮನೇಲೇ ಒಂಥರ ಇರ್ತಾರೆ. ಈ ರೀತಿ ಡಿಫರೆಂಟ್ ಡಿಫರೆಂಟ್ ಬಿಹೇವಿಯರ್ ಇರುತ್ತೆ ಈ ನಕ್ಷತ್ರದಲ್ಲಿ. ಈ ಉತ್ತರಭಾದ್ರಪದ ನಕ್ಷತ್ರ ಅನ್ನೋದು ಸ್ಪಿರಿಚುವಲ್ ನಕ್ಷತ್ರ, associated with divine intelligence. These people are very spiritual. ಇವರು ಆಧ್ಯಾತ್ಮಿಕ ಅನುಭವ ಉಳ್ಳವರಾಗಿರ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಮಾನಸಿಕ ವ್ಯಥೆ ಇರುತ್ತೆ. ಮನಸ್ಸಿನಲ್ಲಿ ದುಃಖ ಜಾಸ್ತಿ, ಆದರೆ ಅದನ್ನು ನಿಭಾಯಿಸುವಂತಹ ಶಕ್ತಿ ಇವರಲ್ಲಿ ಇರುತ್ತೆ.
ಅದನ್ನು ಇನ್ನೊಬ್ಬರಿಗೆ ಹೇಳ್ಕೊಳ್ಳಿಕ್ಕೆ ಹೋಗಲ್ಲ. ಏನೇ ಕಷ್ಟ ಇದ್ರೂ, ನೋವಿದ್ರು, ನಷ್ಟ ಇದ್ರೂ ಬೇರೆಯವರಿಗೆ ಹೇಳ್ಕೊಳ್ಳಿಕ್ಕೆ ಹೋಗಲ್ಲ, ಮನಸ್ಸಲ್ಲೇ ಇಟ್ಕೊಳ್ತಾರೆ. ಇದು ಈ ನಕ್ಷತ್ರದವರ ಗುಣ. ಹಾಗೆ ಮನಸ್ಸಲ್ಲಿ ಎಷ್ಟೇ ಖುಷಿ ಇದ್ರೂ ಕೂಡ ಅದನ್ನು ತೋರಿಸ್ಕೊಳ್ಳಿಕ್ಕೆ ಹೋಗಲ್ಲ, ಅಂದರೆ ಇನ್ನೊಬ್ಬರಿಗೆ ಹೇಳ್ಕೊಳ್ಳಿಕ್ಕೆ ಹೋಗಲ್ಲ. ಇನ್ನು ಇವರಿಗೆ ಒಂದು ಅಡ್ಜಸ್ಟೇಬಲ್ ನೇಚರ್ ಇರುತ್ತೆ. ಯಾವತ್ತು ನನಗೆ ಹಾಗೆ ಆಗಬೇಕು, ಹೀಗೆ ಆಗಬೇಕು ಅನ್ನುವಂಥ ಡಾಮಿನೇಟಿಂಗ್ ನೇಚರ್ ಇರಲ್ಲ. ಅದರ ಬದಲಾಗಿ ಸಿಚುವೇಶನ್ ಯಾವ ಥರ ಇರುತ್ತೆ ಅದಕ್ಕೆ ತಕ್ಕಂತೆ ಒಂದು ಅಡ್ಜಸ್ಟ್ ಮಾಡಿಕೊಂಡು ಹೋಗುವಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶನಿಗ್ರಹ ಆಗಿರುವುದರಿಂದ ಶನಿ ಯಾವಾಗಲೂ ರಿಯಾಲಿಟಿ ಆ್ಯಕ್ಚುಯಲ್ ಏನಿದೆ ಅದಕ್ಕೆ ಹೊಂದ್ಕೊಂಡು ಹೋಗುವಂತಹ ಮನಸ್ಸು ಕೊಡ್ತಕ್ಕಂತಹ ಗ್ರಹ. ಆದ್ದರಿಂದ ಇವರು ಸಿಚುವೇಶನ್ ಹೇಗಿರುತ್ತೆ ಅದಕ್ಕೆ ತಕ್ಕಂತೆ ಅಡ್ಜಸ್ಟ್ ಮಾಡಿಕೊಂಡು ಹೋಗುವಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಒಂದು ಮ್ಯಾನೇಜಿಂಗ್ ಕೆಪಾಸಿಟಿ ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂತಂದರೆ ಈ ನಕ್ಷತ್ರದ ಅಧಿಪತಿ ಶನಿ ಆದರೂ ಕೂಡ ಇದು ಸೇರುವುದು ಗುರುವಿನ ಮನೆ ಆಗಿರ್ತಕ್ಕಂಥ ಮೀನರಾಶಿಗೆ. ಹಾಗಾಗಿ ಇವರಿಗೆ ತುಂಬ ಒಂದು ಬುದ್ಧಿವಂತಿಕೆ ಇರುತ್ತೆ. ಅದರ ಜೊತೆಯಲ್ಲಿ ಏನೇ ಒಂದು ಅಡ್ವರ್ಸ್ ಸಿಚುವೇಶನ್ ಬಂದರೂ ಅದನ್ನು ಮ್ಯಾನೇಜ್ ಮಾಡುವಂತಹ ಕೆಪಾಸಿಟಿ ಇರುತ್ತೆ. ಇದು ಈ ನಕ್ಷತ್ರದ ಮುಖ್ಯವಾದ ಗುಣ. ಅಂದರೆ ಏನೇ ಒಂದು ಕಂಟ್ರೋಲ್ ತಪ್ತಾ ಇದೆ ಅಂದ್ರೂ ಕೂಡ ಒಂದು ಡೇರಿಂಗ್ ಸ್ಟೆಪ್ಸ್, ಅಂದರೆ ಯಾವುದೇ ತರಹದ ಭಯ ಇಲ್ದಲೆ ಏನೇ ತೊಂದರೆ ಬಂದರೂ ಅದನ್ನು ನಾನು ಫೇಸ್ ಮಾಡ್ತೀನಿ ಅನ್ನುವಂಥ ಒಂದು ಧೈರ್ಯ, ಬುದ್ಧಿವಂತಿಕೆ ಇರುತ್ತೆ ಈ ನಕ್ಷತ್ರದಲ್ಲಿ. ಇನ್ನು ಇವರು ಏನೊಂದು ಅಚೀವ್ ಮಾಡಬೇಕಂತ ಇರ್ತಾರೆ ಲೈಫಲ್ಲಿ, ಅದನ್ನು ತುಂಬ ಸೀಕ್ರೆಟಿವ್ ಆಗಿರ್ತಾರೆ. ಏನೊಂದು ಅಚೀವ್ ಮಾಡಬೇಕಂತ ಇರ್ತಾರೆ, ಯಾವ ದಾರಿಯಲ್ಲಿ ಹೋಗ್ಬೇಕಂತ ಇರ್ತಾರೆ, ಅದನ್ನು ಸೀಕ್ರೆಟಿವ್ ಆಗಿ ಇರ್ತಾರೆ. ಯಾಕಂತಂದರೆ ನಕ್ಷತ್ರಾಧಿಪತಿ ಶನಿ ನ್ಯಾಚುರಲಿ ಒಂದು ಎಂಟನೇ ಮನೆಗೆ ಕಾರಕ ಗ್ರಹ. ಎಂಟನೇ ಮನೆ ಅನ್ನೋದು ಸೀಕ್ರೆಟ್ಸ್ನ ತೋರಿಸುತ್ತೆ. ಆದ್ದರಿಂದ ಇವರೇನು ಅಚೀವ್ ಮಾಡಬೇಕಂತ ಇರ್ತಾರೆ ಅದನ್ನು ಸೀಕ್ರೆಟಿವ್ ಆಗಿ ಇಟ್ಟು ಯಾರು ಗೆಸ್ ಮಾಡ್ದಲೇ ಇರೋ ಥರ ಒಂದು ನಿಭಾಯಿಸುವಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ಬೇರೆಯವರಿಗೆ ಬೇರೆ ಏನೋ ಒಂದು ಅಚೀವ್ ಮಾಡ್ತಾ ಇದ್ದಾರೆ ಅಂತ ಅನಿಸಿದರೆ ಅಟ್ the end result ಇವರು ಇನ್ಯಾವುದೋ ಒಂದು ಫೀಲ್ಡಲ್ಲಿ ಅಚೀವ್ ಮಾಡಿರ್ತಾರೆ. ಆದ್ದರಿಂದ ಇವರ ಒಂದು ಗೋಲ್ ಏನಿರುತ್ತೆ ಅದನ್ನು ಯಾರಿಗೂ ಬಿಟ್ಕೊಡಲ್ಲ. ನೆಕ್ಸ್ಟ್, ಶನಿ ಒಬ್ಬ ವ್ಯಕ್ತಿಯಲ್ಲಿ ಒಂದು ತಾಳ್ಮೆಯನ್ನು ತರ್ತಕ್ಕಂತಹ ಗ್ರಹ. ಅಂದರೆ ಡಿಸ್ಟ್ರಕ್ಷನ್ನ ನಮಗೆ ಕೊಟ್ಟು ಕೊಟ್ಟು ಒಂದು ರೀತಿ ತಾಳ್ಮೆ ಬರುವ ಹಾಗೆ ಮಾಡ್ತಕ್ಕಂಥದ್ದು ಶನಿ ಗ್ರಹ. ಅಂತಹ ಶನಿ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವುದರಿಂದ ಇವರು ನಿಧಾನವಾಗಿ ಡಿಸಿಷನ್ನ ತಗೊಳ್ತಾರೆ, ಬಟ್ ಅದು ಸಕ್ಸಸ್ಫುಲ್ ಆಗುತ್ತೆ ಶನಿ ಚೆನ್ನಾಗಿದ್ರೆ. ಇವರು ಯಾವ ರೀತಿ ಇರ್ತಾರೆ ಅಂತಂದರೆ, ಯಾರಾದರೂ ಒಬ್ಬರು ಬ್ಲೈಂಡ್ ಆಗಿ ಹೋಗಿ ಎಲ್ಲಾದರೂ ಒಂದು ಇನ್ವೆಸ್ಟ್ ಮಾಡಿ ಇದರಿಂದ ನನಗೆ ಹೆಚ್ಚು ಲಾಭ ಆಗುತ್ತೆ ಆ ಥರ ಎಲ್ಲ ಹೋಗ್ತಾ ಇದ್ರೆ ಇವರು ನಿಧಾನಕ್ಕೆ ಅದರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ನಂಬಿಕೆ ಬಂದ ಮೇಲೆ ಮಾತ್ರ ಆ ಕಡೆಗೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ತಾರೆ. ಇಲ್ಲ ಅಂತಂದರೆ ಇವರು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ಅಂದರೆ ಇವರು ನಿಧಾನವಾಗಿ ಡಿಸಿಷನ್ ತಗೊಂಡಾಗ ಮಾತ್ರ ಹೆಚ್ಚು ಸಕ್ಸಸ್ ಸಿಗುತ್ತೆ. ಶನಿ ಚೆನ್ನಾಗಿದ್ದರೆ ಜಾತಕದಲ್ಲಿ ಖಂಡಿತವಾಗ್ಲೂ ಇವರು ಎಷ್ಟೇ ನಿಧಾನ ಆದರೂ ಲೈಫಲ್ಲಿ ಸಕ್ಸಸ್ಫುಲ್ ಆಗೇ ಆಗ್ತಾರೆ. ಇದು ಈ ನಕ್ಷತ್ರದಲ್ಲಿ ಇರ್ತಕ್ಕಂಥ ಇನ್ನೊಂದು ವಿಶೇಷವಾದಂತಹ ಗುಣ. ಇನ್ನು ಈ ನಕ್ಷತ್ರದವರಲ್ಲಿ ಒಂಥರ ಲೇಜಿನೆಸ್ ಇರುತ್ತೆ. ಲೇಜಿನೆಸ್ ಅನ್ನೋದಕ್ಕಿಂತ not active ಅಂತ ಹೇಳ್ಬಹುದು.
ಲೈಫಲ್ಲಿ ಕಷ್ಟಪಡಲಿಕ್ಕೆ ಹೋಗಲ್ಲ, ಈಸಿಯಾಗಿ ಆಗಬೇಕು, ಈಸಿ ಮನಿ ಬರಬೇಕು, ಈ ಥರ ಮೈಂಡ್ಸೆಟ್ ಇರುತ್ತೆ. ಬಟ್ ಈ ನಕ್ಷತ್ರದಲ್ಲಿ ಅಗ್ರೆಸಿವ್ ಪ್ಲಾನೆಟ್ಸ್ ಬಂದರೆ ಲೈಕ್ ಸೂರ್ಯ, ಮಂಗಳ, ರಾಹು, then this ನಕ್ಷತ್ರ ವರ್ಕ್ ಬೆಟರ್. ಹಾಗೆ ಇವರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳೋದಕ್ಕೆ ಹೋಗಲ್ಲ, ಸಮಾಧಾನದಿಂದ ಇರ್ತಾರೆ ಮೋಸ್ಟ್ ಆಫ್ the time. ಒತ್ತಡದ ಸಂದರ್ಭದಲ್ಲೂ ಸಮಾಧಾನದಿಂದ ಇರುವಂಥ ಶಕ್ತಿ ಇರುತ್ತೆ ಇವರಿಗೆ. ಇನ್ನು ಇವರಲ್ಲೂ ಕೂಡ ಕ್ಯಾಲ್ಕುಲೇಟಿವ್ ನೇಚರ್ ತುಂಬ ಇರುತ್ತೆ. ಆದರೆ ಇವರು ತಮ್ಮ ಒಂದು ವೈಯಕ್ತಿಕ ಜೀವನಕ್ಕೋಸ್ಕರ ಕ್ಯಾಲ್ಕುಲೇಷನ್ ಮಾಡಲ್ಲ. ಅದರ ಬದಲಾಗಿ ಹೊರಗಡೆ ರಿಯಾಲಿಟಿ ಏನಿದೆ, ಆ್ಯಕ್ಚುಲ್ ಆಗಿ ಏನು ನಡೀತಾ ಇದೆ, ಏನು ಅವಶ್ಯಕತೆ ಇದೆ, ಇದರ ಬಗ್ಗೆ ಹೆಚ್ಚು ಒಂದು ಯೋಚನೆ ಮಾಡ್ತಕ್ಕಂತಹ ವ್ಯಕ್ತಿಗಳು. ಅಂದರೆ ಇವರು ಏನೇ ಒಂದು ಲೆಕ್ಕಾಚಾರ ಹಾಕಿದ್ರೂ ಕೂಡ ಹೊರಗಡೆ ಏನು ಬೇಕು ಅಂದರೆ ಇವರಿಗೂ ಒಳ್ಳೆಯದಾಗಬೇಕು, ಬೇರೆಯವರಿಗೂ ಒಳ್ಳೆಯದಾಗಬೇಕು, ಈ ಥರ ಒಂದು ನಿರ್ಧಾರಗಳನ್ನು ಯೋಚನೆ ಮಾಡಿ ತಗೊಳ್ಳುವಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿ ಬರುತ್ತೆ. ಆದ್ದರಿಂದ ಒಬ್ಬ ಒಳ್ಳೆ ಆರ್ಥಿಕ ತಜ್ಞ ಇರ್ಬೋದು, ಎಕನಾಮಿಸ್ಟ್ ಇರ್ಬೋದು, ಬಿಸ್ನೆಸ್ ಅನಾಲಿಸ್ಟ್ ಮಾಡುವವರು ಇರ್ಬೋದು, ಈ ನಕ್ಷತ್ರದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಮತ್ತು ಆ ಫೀಲ್ಡ್ಗಳಲ್ಲಿ ಹೈಯೆಸ್ಟ್ ಸಕ್ಸಸ್ ಕೊಡುತ್ತೆ. ಆದ್ದರಿಂದ ಇವರು ಏನೇ ಒಂದು ಕ್ಯಾಲ್ಕುಲೇಷನ್ ಮಾಡಿದರೂ ಕೂಡ ಅದು ಬರೀ ಇವರಿಗೆ ಮಾತ್ರ ಅದರಿಂದ ಬೆನಿಫಿಟ್ ಆಗಬೇಕು ಅಂತ ಯೋಚನೆ ಮಾಡಲ್ಲ, ಇವರ ಜೊತೆಯಲ್ಲಿ ಬೇರೆಯವರಿಗೂ ಕೂಡ ಬೆನಿಫಿಟ್ ಆಗಬೇಕು ಅಂತ ಯೋಚನೆ ಮಾಡುವಂತಹ ಗುಣ ಈ ನಕ್ಷತ್ರದಲ್ಲಿ ಇರುತ್ತೆ. ಇನ್ನು ಶನಿಗ್ರಹ ಬಲವಾಗಿ ಇಲ್ಲ ಅಂತಂದರೆ ಈ ನಕ್ಷತ್ರದಲ್ಲಿ ನಿಮ್ಮ ಒಂದು ಎಕ್ಸ್ಪೆನ್ಸ್ ಮತ್ತು ಏನೊಂದು ಇನ್ಕಮ್ ಇರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಆದಾಯ ಬರುವುದಕ್ಕಿಂತ ಖರ್ಚು ಜಾಸ್ತಿಯಾಗಿ ಬಿಡುತ್ತೆ ಒಮ್ಮೊಮ್ಮೆ. ಅಂದರೆ ಓವರ್ ಕಮಿಟ್ಮೆಂಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ತುಂಬಾ ಪರ್ಚೇಸಿಂಗ್ ಮಾಡೋದಿರ್ಬೋದು, ಇ ಎಮ್ ಐ ಕಮಿಟ್ಮೆಂಟ್ ತುಂಬಾ ಮಾಡ್ಕೊಂಡು ಬಿಡುವುದು ಶನಿ ಬಲವಾಗಿಲ್ಲ ಅಂದರೆ. ಆದ್ದರಿಂದ ಎಕ್ಸ್ಪೆನ್ಸ್ ಏನಿರುತ್ತೆ ಅದನ್ನು ಇನ್ಕಮ್ ಜೊತೆಲಿ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಇವರು ಫೇಲ್ ಆಗಿ ಬಿಡ್ತಾರೆ. ಇದರ ಬಗ್ಗೆ ನಿಗಾವಹಿಸಿ ಹಣ ಖರ್ಚು ಮಾಡುವುದು ತುಂಬ ಒಳ್ಳೆಯದು. ಇನ್ನು ಈ ನಕ್ಷತ್ರದವರಿಗೆ teaching, astrologers, research field, healer, doctor, nurses, administrative job, creativity field ಇದೆಲ್ಲ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಈ ನಕ್ಷತ್ರ ಟ್ವೆಲ್ತ್ ಹೌಸ್ ಹನ್ನೆರಡನೇ ಭಾವದ ಆಟ್ರಿಬ್ಯೂಟ್ಸ್ನ ಒಳಗೊಂಡಿರುತ್ತೆ. ಅಂದರೆ ಆಧ್ಯಾತ್ಮ, astrology, meditation, yoga, any other divine science, all kinds of things can seen with this nakshatra. ಹಾಗಾಗಿ ಇವರಿಗೆ ಇದರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ನೆಕ್ಸ್ಟ್ ಈ ನಕ್ಷತ್ರದವರಿಗೆ ಮೆಟೀರಿಯಲ್ ಲಕ್ಸುರಿಗಿಂತ ಇನ್ನರ್ ಪೀಸ್, ಸ್ಪಿರಿಚುವಾಲಿಟಿ ಇದರಿಂದ ಅವರಿಗೆ ಟ್ರೂ ಹ್ಯಾಪಿನೆಸ್ ಸಿಗುತ್ತೆ. ಈ ನಕ್ಷತ್ರದವರು ಮಿಸ್ಟೀರಿಯಸ್ ಆಗಿರ್ತಾರೆ, ರಹಸ್ಯಮಯ ವ್ಯಕ್ತಿಗಳಾಗಿರ್ತಾರೆ. ಅಂದರೆ ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಕೆಲವೊಮ್ಮೆ. ಇವರ ಗಂಭೀರ ಸ್ವಭಾವದಿಂದಾಗಿ ತಮ್ಮ ಭಾವನೆಗಳನ್ನು ತೋರಿಸದೇ ಇರಬಹುದು, ಆದರೆ ಮನದಾಳದಲ್ಲಿ ತುಂಬ ಪ್ರೀತಿ ಇಟ್ಕೊಳ್ತಾರೆ. ನೆಕ್ಸ್ಟ್ ಈ ನಕ್ಷತ್ರ ಕೂಡ ಒಂದು ಕ್ರೂಯಾಲಿಟಿನ ತೋರಿಸುತ್ತೆ. ಅಂದರೆ ಪೂರ್ವ ಭಾದ್ರಪದ ನಕ್ಷತ್ರ ಯಾವ ರೀತಿ ಯುದ್ಧ ಮಾಡುವುದಿರ್ಬೋದು, ಜಗಳ ಮಾಡುವುದಿರ್ಬೋದು, ಈ ಥರದೆಲ್ಲ ಒಂದು ಇಂಡಿಕೇಶನ್ ಇದೆ. ಈ ಉತ್ತರಭಾದ್ರಪದ ನಕ್ಷತ್ರದಲ್ಲೂ ಕೂಡ ಸೇಮ್ ಅದೇ ಒಂದು ಇಂಡಿಕೇಶನ್ ಇದೆ. ಆದರೆ ಸ್ವಲ್ಪ ಇವರಿಗೆ ತಾಳ್ಮೆ ಅನ್ನುವುದು ಇರುವುದರಿಂದ ತುಂಬ ಎಕ್ಸ್ಟ್ರೀಮ್ ಲೆವೆಲಿಗೆ ಜಗಳ ಆಡುವುದನ್ನು ತಡೆಯುವಂಥ ಕೆಪಾಸಿಟಿ ಇರುತ್ತೆ. ಶನಿ ಚೆನ್ನಾಗಿದ್ರೆ ಮಾತ್ರ. ಶನಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಏನೇ ಒಂದು ಜಗಳ ಬಂದರೂ ಅದನ್ನು ತೀರಾ ದೊಡ್ಡ ಹಂತಕ್ಕೆ ಹೋಗ್ದಲೇ ಅಲ್ಲಲ್ಲೇ ಒಂದು ರಿಸಾಲ್ವ್ ಮಾಡಿಕೊಳ್ಳುವಂತಹ ಎಬಿಲಿಟಿ ಜಾಸ್ತಿ ಇರುತ್ತೆ.
ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಕೆಲವೊಬ್ಬರು ತಂದೆಯಿಂದ ದೂರ ಇರ್ತಾರೆ ಅಥವಾ ತಂದೆಯಿಂದ ಸಹಕಾರ ಕಡಿಮೆ ಇರುತ್ತೆ ಇವರಿಗೆ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿದವರು ಕಾಲು, ಮಂಡಿ ನೋವು, ಮೊಣಕಾಲು ಇದರ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಇದಿಷ್ಟು ಉತ್ತರಭಾದ್ರಪದ ನಕ್ಷತ್ರದ ಬಗ್ಗೆ ಕೆಲವೊಂದು ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್. ಇನ್ನು ಬೇರೆ ಪ್ಲಾನೆಟ್ಸ್ ಪೊಸಿಷನ್ ಮೇಲೆ ಕೆಲವೊಂದು ಕ್ಯಾರೆಕ್ಟರ್ಸ್ ವೇರಿ ಆಗಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡುವ. ಎಲ್ರಿಗೂ ಒಳ್ಳೆಯದಾಗಲಿ.